ಹಾಸನ ಹುಡುಕ್ತೆ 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 ಒಂದು ಸಿಗಲ್ಲ ಇದು.
ರೆಡ್ಡಿ ಅವರು thanduri chay ಕೊಡ್ಸಕ್ಕೆ ಕರ್ಕೊಬಂದಿದ್ದಾರೆ. ಸೊ ಹೆಂಗಿರುತ್ತೆ ನೋಡೋಣ ಬನ್ನಿ, ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ.
ಸೂಪರ್ ಆಗಿರುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ.
thanduri chay
ನಮ್ಮ ಹಾಸನಲ್ಲಿ ಆಗುತ್ತೆ ಬಿಸ್ನೆಸ್.
ನೋಡಿ, ಬೆಂಕಿ ಕೆಂಡ, ಬೆಂಕಿ ಕೆಂಡ, ಕೆಂಡದಿಂದ ತೆಗಿತಾವ್ರೆ ಮಡ್ಕೆನಾ ಅದು? ಹಾ, ಇವು ನೋಡ್ರಿ, ಬೆಂಕಿ ಬೆಂಕಿ ಕೆಂಡದಿಂದ ಅದನ್ನ ತೆಗೆದು ಅಲ್ಲಿ ನೋಡಿ ಇಲ್ಲಿ. ಅಯ್ಯೋ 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 ಅಯ್ಯೋ,
ಏಯ್ ಟೇಸ್ಟ್ ಆಗಿರುತ್ತೆ ನಿಜ.
ಇದು ಹೆಂಗ್ ಕುಡಿಯೋದು? ಹಿಂಗ್ ಮಳ್ತೈತೆ.
ಇದ್ರಲ್ಲ ಅದ್ರಲ್ಲಿ ಹಾಕ್ಕೊಡ್ತಾರೆ, ಅದ್ರಲ್ಲಿ ಹಾಕ್ಕೊಡ್ತಾರೆ, ಹಿಂಗೆ ಇದ್ರಲ್ಲೇ ಹಾಕ್ಕೊಡ್ತಾರೆ.
ಹಾ, ಇದನ್ನೇ ಕೊಡ್ತಾರ? ಹೌದಾ?
ನೀವ್ ಯಾಕ್ರಿ ಪುನಿ ಬಾಯಿ ಸುಡ್ಕೋತೀರಾ? ಹಾಸನ ಹುಡುಕ್ತೆ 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 ಒಂದು ಇಲ್ಲ ಹಾಸನ. ನೀವು ಟೇಸ್ಟ್ ಮಾಡಿಲ್ವಾ ಪುನಿ?
ನಾನು ನಿಜ ಕುಡ್ದಿಲ್ಲ ಕಣ್ರಿ, ಇದೇ ಫಸ್ಟು ಕುಡಿತಾ ಇರೋದು
ನಾನ್ ಮೈಸೂರಿಗೆ ಹೋದಾಗೆಲ್ಲ ಕುಡಿತಾರೆ, ಬಂದಾಗೆಲ್ಲ ಕುಡಿ. ಫ್ರೆಂಡ್ಸ್, ನೀವು ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ, ಸೂಪರ್.
thanduri chay. ಹಾಸನ್ಗೆ ಹೋಗ್ತಾ ಇದೀವಿ ಬೆಂಗಳೂರಿಂದ ಟ್ರೈನಿಂಗ್ ಮುಗಿಸ್ಕೊಂಡು. ಸೊ ಆ ಟೈಮಲ್ಲಿ thanduri chay ಕುಡಿಸ್ತೀನಿ ಅಂತ ರೆಡ್ಡಿ ಅವ್ರು ಕರ್ಕೊಂಡ್ ಬಂದಿದ್ದಾರೆ. ಕುಡಿತಾ ಇದೀವಿ ನೋಡಿ ಇಲ್ಲಿ ಹೆಂಗ್ ಮಾಡ್ತಾ ಇದಾರೆ ಅಂತ.
ಟೇಸ್ಟ್ ಮಾಡೋಣ.
thanduri chay ಮಸಾಲೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿರ್ತಾರಂತೆ. ಸೊ ನೋಡೋಣ,
ಟೇಸ್ಟ್ ಮಾಡಿ, ಚೇಸ್. ಹಿಂಗೆ
ಸ್ವಲ್ಪ ಮಡಕೆ ಫ್ಲೇವರೇ ಬರ್ತಿದೆ. ನಾನೇನೋ ಆ ಕೆಂಡದ ಮಡಕೆ ಇರುತ್ತಲ್ಲ ಅದನ್ನೇ ಕೊಡ್ತಾರೇನೋ ಅನ್ಕೊಂಡ್ಬಿಟ್ಟಿದ್ದೆ.
ಬಾಯಿ ಸುಟ್ಕೊಳ್ಳೋಕ್ಕೆ
ಅಂದ್ರೆ tea, ಮಸಾಲೆ tea ಮಾಡಿ ಆ ಮಡಕೆ ಕೆಂಡದೊಳಗೆ ಹಾಕಿರ್ತಾರೆ, ಚೆನ್ನಾಗಿ ಬೆಂದಿರುತ್ತೆ. ಅದೇ ಮಡಕೆನ ತೆಗೆದ್ಬಿಟ್ಟು tea ಒಳಗಡೆ ಇಡ್ತಾರೆ, ಅದು ಉಕ್ಕುತ್ತೆ. ಸೊ ಅದನ್ನ ಚೆನ್ನಾಗಿ ಉಕ್ಕಿ ಅದನ್ನ 2-3 ಸರಿ ಪಲ್ಟಾಯಿಸಿ, ಸೊ ಈ ತರ ಮಡಕೆದು ಲೋಟ, ಮಣ್ಣಿಂದು ಲೋಟ ಬರುತ್ತಲ್ಲ, ಅದಕ್ಕೆ ಹಾಕೊಡ್ತಾರೆ. ಸೊ ಆ ಮಣ್ಣಿನ ಫ್ಲೇವರು, ಆ ಮಡಕೆ ಫ್ಲೇವರು ಹಂಗೆ ಘಮ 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 ಅಂತ ಬರ್ತಾ ಇದೆ, ಬಾಯಿ ತುಂಬಾ ಹರಡ್ಕೊಳುತ್ತೆ ಹಂಗೆ.
ಮೈಸೂರಿಂದ ಟೇಸ್ಟ್ ಮಾಡ್ತಾರೆ.
Not bad, ಚೆನ್ನಾಗಿದೆ.
ಸೂಪರ್.
ಯಾರ್ಯಾರು ಟ್ರೈ ಮಾಡಿಲ್ಲ ಬಂದು ಒಂದ್ಸರಿ ಟ್ರೈ ಮಾಡಿ. ಹೆಂಗಿದೆ ಅರ್ಚನಾ?
ಸೂಪರ್.
ಕಾಮೆಂಟ್ ಮಾಡ್ಕೊಬಿಟ್ಟಿ ಹಂಗೆ. ಸೊ ಯಾರೆಲ್ಲ tea ಟ್ರೈ ಮಾಡಿಲ್ಲ ಬಂದು ಟ್ರೈ ಮಾಡಿ. ಏನಿದು ನೇಮು?
ಮಾರ್ಕೆಟ್ ಚಾಯ್, ತಂದೂರಿ
thanduri chay ಹೇಳಿ, ತಂದೂರಿ
ಮಸಾಲಾ ಚಾಯ್,
thandurichay.
Thanduri chay.
ಮಸಾಲಾ ಚಾಯ್.
Bye bye.
ಒಂದ್ ಫೋಟೋ ತೆಗ್ಬಿಟ್ಟಾಗ ಎಲ್ಲ ಸಿಗ.